ಇವತ್ತು ದುಡ್ಡಿದೆ, ಪ್ರೀತಿ ಇಲ್ಲ. ಇವತ್ತು ನಾವು ಯಾರನ್ನೂ ನಾವು ಹತ್ತಿರದಲ್ಲಿ ನೋಡೋಕ್ಕಾಗಲ್ಲ. ಈವನ್ ಪ್ರೊಡ್ಯೂಸರ್ ಆಗಲಿ, ಈವನ್ ಡೇ ಡೈರೆಕ್ಟರಲ್ಲಿ ನೋಡ್ಬೋದು, ಒಂದ್ಸಲ ನೋಡ್ಕೋಬೋದು. ಹೀರೋಗಳನ್ನಲ್ಲಿ ನಾವು ಯಾರುವೇ ಸಿನಿಮಾದಲ್ಲೇ ಸಾಮಾನ್ಯರ ಜನಗಳು, ಟೆಕ್ನಿಷಿಯನ್ಸ್ ಆಗ್ಬೋದು, ಪೋಷಕ ನಟರಾಗಿರ್ಬೋದು, ಯಾರು ಹತ್ರ ಹೋಗಕ್ಕಾಗಲ್ಲ. ಯಾಕೆ ಅಂತಂದರೆ ಇವತ್ತು ಸಿಸ್ಟಮ್ ಚೇಂಜ್ ಆಗಿದೆ. ಅಲ್ಲಿ ಕಾಮನ ಬಿಲ್ಲು ಅಂತ ಒಂದು ಸಿನಿಮಾ ಅಪ್ಪಾಜಿದು, ಎಲ್ಲರಿಗೂ ಜಮ್ಖಾನ್ ಹಾಕಿದ್ರು, ಎಲ್ಲರಿಗೂ ಜಮ್ಖಾನ್ ಹಾಕಿದ್ರು, ಲೈನ್ ಕುಣಿಸಿದ್ರು, ಆ ಎಲೆ ಇಸ್ತ್ರಿಯಲ್ಲೆಲ್ಲ ಹಾಕಿದ್ರು. ಎಂಟರ್ ಯೂನಿಟು ಎಂಟರ್ ಇಲ್ಲಿ ಅವನು ಇವನೆಲ್ಲ ಏನಿಲ್ಲ, ಒಂದೇ ಪಂಕ್ತಿಲೆಲ್ಲ ಊಟ ಆಗೋಯ್ತು. ಇವತ್ತು ನಿಮ್ಗೆ ಹಂಗಲ್ಲ, ನಿಮಗೆ ನಿಮ್ಮ ಬ್ರೇಕ್ ಮುಗೀತದೆ, ಬ್ರೇಕ್ ಮುಗಿದ ತಕ್ಷಣ ಶಾರ್ಟಿಗೆ ಬರ್ತೀರ, ಶಾರ್ಟ್ ಮುಗೀತದೆ, ಪ್ಯಾಕಪ್ ಆದ ತಕ್ಷಣ ಮನೆಗೆ ಹೋಗ್ತೀರ. ಇನ್ನು ನಿಮಗೆ ಮಧ್ಯದಲ್ಲಿ ನಿಮಗೆ ಸಂಬಂಧ ಎಲ್ಲ ಬರುತ್ತೆ. ದೊಡ್ಡವ್ರಿಗೆ ಆ ದೊಡ್ಡತನ ಇದ್ದಕ್ಕೆ ಇವತ್ತು ನಾವು ಅವ್ರನ್ನ ಅವ್ರನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಇವತ್ತಿಗೂ ಪೂಜೆ ಮಾಡ್ತೀವಿ ನಾವು, ನೆಕ್ಸ್ಟ್ ಬರೋ ಜನ್ರೇಷನ್ಗೂ ಪೂಜೆ ಮಾಡ್ತೀವಿ. ಈ ಬೇ ಏನೇನೋ ಹೇಳ್ತಾ ಇರ್ತಾರೆ ಅವ್ರ ಬಗ್ಗೆ, ವಿಷ್ಣು ಸರ್ ಬಗ್ಗೆ, ದ್ವಾರಕೀಶ್ ಬಗ್ಗೆ ತುಂಬ ಜನ ತುಂಬ ಥರ ಮಾತಾಡಿದ್ದಾರೆ. ಆ ಫ್ರೆಂಡ್ಶಿಪ್ ಇನ್ನೊಬ್ಬರನ್ನ ಇನ್ನೊಂದು ಜನ್ಮಕ್ಕೂ ನೋಡೋಕ್ಕಾಗಲ್ಲ ನಾವು. ಅವರು ನಾನೊಬ್ಬ ಟೆಕ್ನಿಷಿಯನ್ ಅಂತ ಅನ್ಕೊಂಡೇ ಇಲ್ಲ. ಅವರು ಸಾಮಾನ್ಯರಲ್ಲಿ ಸಾಮಾನ್ಯರು, ಅವರು ಸಾಮಾನ್ಯರಲ್ಲಿ ಸಾಮಾನ್ಯರು. ಅವರು ಒಂದಾಗ್ಬಿಡೋರು ಎಲ್ಲರಿಗೂ. ಯಾರು ಏನು ಮಾಡ್ತಾ ಇರ್ತಾರೆ ಅವರು ಅವ್ರ ಜಾಗ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಡೋರು. ಅವರು ಆ ಜಾಗ ಬಿಟ್ಬಿಟ್ಟು ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ಇಲ್ಲಿ ಇದ್ದೀನಿ ಅಂತ ಬಿಟ್ಬಿಡೋರು. ಅದು ಬಿಟ್ಬಿಟ್ಟು ಇಲ್ಲಿ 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 ಮಂಗಲ ಬಿಡು. ಅದಕ್ಕೆ ನೋಡಿ ನಿಮಗೆ ಅಲ್ಲ, ದ್ವಾರಕೀಶ್ ಸಿನಿಮಾ ಗೆಲ್ಬೇಕಾದ್ರೆ ನಿಮಗೆ ಮೇಯ್ನು ಭಂಡಾರನೇ ಇದು. ನಿಮ್ಗೆ ಅದೇನಾಗ್ಬಿಡೋದು ಅಂತಂದ್ರೆ ಆ ಪ್ರೀತಿ ನೋಡಿ ಇದೆ ನೋಡಿ, ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಯ್ತಾರಲ್ಲ ದ್ವಾರಕೀಶನಿಗೆ. ಅದು ಅದೊಂದು ಒಂದು ಟೆಕ್ನಿಕ್ ಅಂತ ಕಾಣ್ತದೆ ಅದು. ಯಾಕೆ ನೀವು ನಿಮ್ಗೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಮೇಡಮ್, ಇವತ್ತು ಇವತ್ತು ಲಕ್ಷ ಅನ್ನೋದು ಅಲಕ್ಷ್ಯ ಅಲಕ್ಷ್ಯವಾಗಿದೆ ಜನಗಳಿಗೆ. ದುಡ್ಡು ದುಡ್ಡಿಗೆ ಕೇರ್ ಮಾಡಲ್ಲ. ಅವತ್ತು ನನ್ನ ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ದುಡ್ಡಿಲ್ದರ ಕಾಲ ಅದು. ನಿಮಗೆ ಅದು ದುಡ್ಡಿಲ್ದರ ಕಾಲ, ಪ್ರೀತಿ ಇತ್ತು. ಇವತ್ತು ದುಡ್ಡಿದೆ, ಪ್ರೀತಿ ಇಲ್ಲ. ಏನಕ್ಕೆ ಪ್ರೀತಿ ಇಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ನಿಮಗೆ. ಇವತ್ತು ನಾವು ಯಾರನ್ನೂ ನಾವು ಹತ್ತಿರದಲ್ಲಿ ನೋಡೋಕ್ಕಾಗಲ್ಲ. ಈವನ್ ಪ್ರೊಡ್ಯೂಸರ್ ಆಗಲಿ, ಈವನ್ ಡೇ ಡೈರೆಕ್ಟರಲ್ಲಿ ನೋಡ್ಬೋದು, ಒಂದ್ಸಲ ನೋಡ್ಕೋಬೋದು. ಹೀರೋಗಳನ್ನಲ್ಲಿ ನಾವು ಯಾರುವೇ ಒಬ್ಬ ಸಣ್ಣ ಪುಟ್ಟ ಸಾಮಾನ್ಯ ಸಿನಿಮಾದಲ್ಲೇ ಸಾಮಾನ್ಯರ ಜನಗಳು, ಟೆಕ್ನಿಷಿಯನ್ಸ್ ಆಗ್ಬೋದು, ಸಾಕ್ಲಾವಿರ ಆಗಿರ್ಬೋದು, ಪೋಷಕ ನಟರಾಗಿರ್ಬೋದು, ಯಾರು ಹತ್ರ ಹೋಗಕ್ಕಾಗಲ್ಲ. ಯಾಕೆ ಅಂತಂದರೆ ಇವತ್ತು ಸಿಸ್ಟಮ್ ಚೇಂಜ್ ಆಗಿದೆ. ಏನು ಸಿಸ್ಟಮ್ ಚೇಂಜ್ ಆಗಿದೆ ಅಂದರೆ, ಕ್ಯಾರವನ್ ಸಿಸ್ಟಮ್ ಬಂದಿದೆ, ಅವ್ರಿಗೆ ಬೋನ್ಸಸ್ ಸಿಸ್ಟಮ್ ಬಂದಿದೆ. ಅವತ್ತು ಹಂಗಲ್ಲ, ಪಂಕ್ತಿ ಪಂಕ್ತಿ ಊಟ ಅಂತ ನಾವೇನು ಕರಿತೀವಿ, ಪಂಕ್ತಿ ಊಟದಲ್ಲಿ ಆಗ್ಬಿಡೋದು. ಒಂದು ಸ ಒಂದು ಸಿನಿಮಾದವರು ನಂಗೆ ಇನ್ನೂ ಚೆನ್ನಾಗಿ ಆಪ್ ನಿಮ್ ನಿಮ್ಗೆ ಒಂದೇ ಒಂದು ವಿಷಯ ಹೇಳಕ್ಕೆ ಬರ್ತೀನಿ. ಈ ನಂಜನಗೂಡಿನ ಮುಂದೆ ಕಳಲೆ ಅಂತ ಒಂದು ಊರು, ಒಂದು ಊರು ಒಂದು ಊರು ಬರುತ್ತೆ, ಕಳಲೆ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಕಾಮನ ಬಿಲ್ಲು ಅಂತ ಒಂದು ಸಿನಿಮಾ ಅಪ್ಪಾಜಿದು. ಅಲ್ಲಿ ನಾವೆಲ್ಲ ಸಣ್ಣ ಸಣ್ಣ ಹುಡುಗರು, ನಮ್ಮನ್ನ ಈ ಮಕ್ಳ ಸೀನ್ಗೆ ಬೇಕು ಅಂತ ನಮ್ಮನ್ನೆಲ್ಲ ತುಂಬ್ಕೊಂಡು ಹೋಗ್ಬಿಟ್ರು. ಅದು ಶಾರ್ಟ್ ಎಲ್ಲ ಮಾಡಿದ್ರು. ನಮ್ಗೆ ಏನಪ್ಪ ಅಂತಂದರೆ ಅಪ್ಪಾಜಿ ನೋಡಬೇಕು, ಅಪ್ಪಾಜಿ ನೋಡಬೇಕು ಅನ್ನೋದೊಂದು ಕಾತರ ಆತರ.
ಅಲ್ಲಿ ಏನಾಯಿತು, ಊಟಕ್ಕೆ ಬ್ರೇಕ್ ಆಯಿತು. ಎಲ್ಲರಿಗೂ ಜಮ್ಖಾನ್ ಹಾಕಿದ್ರು, ಎಲ್ಲರಿಗೂ ಜಮ್ಖಾನ್ ಹಾಕಿದ್ರು, ಲೈನ್ ಕುಣಿಸಿದ್ರು. ನಾವು ಇವತ್ತೇನೋ ನೀವೇನು ಕರಿತೀರ ನಂಗೆ ಹೇಳಕ್ಕೆ ಬರಲ್ಲ, ನಾವು ಇಸ್ತ್ರಿ ಎಲೆ ಅಂತ ಕರಿತೀವಿ. ಆ ಎಲೆ ಇಸ್ತ್ರಿ ಎಲೆಲ್ಲ ಹಾಕಿದ್ರು ಕ್ಲೀನಾಗಿ. ಅವತ್ತು ಮಟನ್ ಊಟ, ಅವತ್ತು ನಾನ್ ವೆಜ್ಜು, ತಪ್ಪು ಕಬಡ್ಡಿ ನಾನ್ ವೆಜ್ ಊಟ ಅವತ್ತು ಕುಣಿಸಿದ್ರು. ಏ ಎಂಟರ್ ಯೂನಿಟು ಎಂಟರ್ ಇಲ್ಲಿ ಅವನು ಇವನ್ನೆಲ್ಲ ಏನಿಲ್ಲ, ಒಂದೇ ಪಂಕ್ತಿಲಿ ಎಲ್ಲ ಊಟ ಆಗೋಯ್ತು. ಇವತ್ತು ನಿಮ್ಗೆ ಹಂಗಲ್ಲ, ಈಗ ಹಂಗೆ ಬರಲ್ಲ. ಇವತ್ತು ಒಂದೊಂದು ಡಿಪಾರ್ಟ್ಮೆಂಟ್ಗೆ ನಾಲ್ಕು ನಾ ಮೂರು ಇಬ್ಬಿಬ್ಬರು ಮೂರು ಮೂರು ಜನ ಪ್ರೊಡಕ್ಷನ್ ಇರಬೇಕು. ಆ ಮೂಲೆಯಲ್ಲಿ ಒಬ್ರು ಇರ್ತಾರೆ, ಈ ಮೂಲೆಯಲ್ಲಿ ಒಬ್ರು ಇರ್ತಾರೆ, ಈ ಮೂಲೆಯಲ್ಲಿ ಒಬ್ರು ಇರ್ತಾರೆ. ಜನರಲ್ ಕಡೆ ನೀವೆಲ್ಲ ಒಂದಾಗೋದಿಲ್ಲ ಬತ್ತು ನಿಮಗೆ, ನೀವು ಮಾತಾಡೋದಿಲ್ಲ ಬತ್ತು. ಏನು ನಿಮಗೆ ನಿಮ್ಮ ಬ್ರೇಕ್ ಮುಗೀತದೆ, ಬ್ರೇಕ್ ಮುಗಿದ ತಕ್ಷಣ ಶಾರ್ಟಿಗೆ ಬರ್ತೀರ, ಶಾರ್ಟ್ ಮುಗೀತದೆ, ಪ್ಯಾಕಪ್ ಆದ ತಕ್ಷಣ ಮನೆಗೆ ಹೋಗ್ತೀರ. ಇನ್ನು ನಿಮಗೆ ಮಧ್ಯದಲ್ಲಿ ನಿಮಗೆ ಸಂಬಂಧ ಎಲ್ಲ ಬರುತ್ತೆ, ಸಂಬಂಧನೇ ಬರಲ್ವೇ ನಿಮಗೆ? ಸೊ ಹಂಗಾಗಿ ನಿಮಗೆ ಅವತ್ತಿನ ಪ್ರೀತಿ, ಅದು ಹೇಳಿದ ನಿಮಗೆ ಹೇಳಿದ ನಿಮ್ಗೆ ಅವತ್ತಿನ ಪ್ರೀತಿ ಬೇರೆ, ಅವತ್ತಿನ ವಿಶ್ವಾಸ ಬೇರೆ. ಇವತ್ತು ನಿಮ್ಗೆ ಅವೆಲ್ಲ ನೀವು ನೀವು ನೋಡೋಕ್ಕೂ ಇಲ್ಲ, ನೀವು ಕ ನಿಮಗೆ ನೋಡೋಕೆ ಬರೋಕ್ಕೂ ಇಲ್ಲ ನೆಕ್ಸ್ಟ್ ಟೈಮ್.
ದ್ವಾರಕೀಶ್ ಸರ್ ಅಷ್ಟು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಮಾಡಿದ ಮೇಲೂ ಆಲ್ಮೋಸ್ಟ್ ಹತ್ತೊಂಬತ್ತು ಫ್ಲಾಪ್ ಆಗುತ್ತೆ, ಹತ್ತೊಂಬತ್ತು ಸಿನಿಮಾಗಳು ಫ್ಲಾಪ್ ಆಗುತ್ತೆ, ಎಲ್ಲ ಕಳ್ಕೊಳ್ತಾರೆ, ಎಲ್ಲ ಮನೆ ಸೈಟ್ ಎಲ್ಲ ಮಾರ್ತಾರೆ. ಅದಾದ್ಮೇಲೆ ಮತ್ತೊಂದು ಆಪ್ತಮಿತ್ರ ಮಾಡ್ತಾರೆ. ಆ ಧೈರ್ಯ ಅಥವಾ ಆ ಫೇಸ್ ಅಲ್ಲಿ ಅವ್ರು ಹೇಗಿರ್ತಿದ್ರು ಸರ್? ಒಂದ್ ಸ್ವಲ್ಪ ವಿಚಲಿತರ ಆಗಿದ್ರ, ತುಂಬಾ ಡಿಪ್ರೆಸ್ ಆಗಿದ್ರ, ಫ್ರಸ್ಟ್ರೇಟ್ ಆಗಿದ್ರ ಅಥವಾ ಮಾಮೂಲಿ ಆಗಿದ್ರ? ಆ ಫ್ಲಾಪ್ ಟು ಆಪ್ತಮಿತ್ರ ಟ್ರಾನ್ಸಿಷನ್ ಹೇಗಿತ್ತು ಸರ್?
ಮೇಡಮ್, ನಾನು ನಿಮಗೆ ಭಾಳ ಜನದ್ದು ನಾನು ನಿನ್ನೆ ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ, ತುಂಬ ಬಗ್ಗೆ ಅವ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನನ್ನ ನನ್ನ ರೀತಿ ಹೇಳಬೇಕು ಅಂತಂದರೆ, ದ್ವಾರಕೇಶಣ್ಣ ಆಕಾಶ ಭೂಮಿ ಎರಡು ನೋಡಿದವರು, ಆಕಾಶ ಭೂಮಿನ ಎರಡು ನೋಡಿದವರು ಅವರು. ಏನು ಆಕಾಶ ಭೂಮಿ ಎರಡು ನೋಡಿದವರು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆಕಾಶ ಆಕಾಶದಷ್ಟು ಎತ್ತರಕ್ಕೂ ಹೋದವರು ತಿರ್ಗಿ ವಾಪಸ್ಸು ಭೂಮಿಲಿ ಬಂದು ಇನ್ನೇನು ಮಾಡ್ಬೋದು ಅಂತ ಯೋಚನೆ ಮಾಡಿದವರು ಅವರು. ಎರಡು ಥರನೂ ಯೋಚನೆ ಮಾಡಿದವರು ಅವರು. ಎರಡು ಥರನೂ ಅವ್ರ ಜೀವನದಲ್ಲಿ ಆಗೋಯ್ತು. ನೀವು ಆಪ್ತ ಮಿತ್ರ ಅಂತ ಹೇಳಿದ್ರೆ, ಆಪ್ತನ ಮಿತ್ರ ಮಾಡುವಾಗ ಅವ್ರಿಗೆ ಎಲ್ಲೋ ಒಂಚೂರು ಫೈನಾನ್ಸಿಯಲಿ ಸ್ವಲ್ಪ ಅವ್ರಿಗೆ ಒಂಚೂರು ಎಲ್ಲೋ ಸ್ವಲ್ಪ ಮನಸ್ಸಲ್ಲಿ ಏನೋ ಇತ್ತು ಅನ್ನೋದು ಬಿಟ್ರೆ, ಸಿನಿಮಾ ಮಾತ್ರ ಒಂಥರ ಜಾಲೆ ಉಂಟಾಗ್ಬಿಡ್ತು. ಯಾಕೆಂದ್ರೆ ವಿಷ್ಣು ಸರ್ ಇರೋದೇ ಒಂದು ದೊಡ್ಡ ಶಕ್ತಿ ಅವ್ರಿಗೆ. ಇಡೀ ಸಿನಿಮಾಗೆ ನಮ್ಮ ಹುಡುಗ, ನನ್ನ ಮನೆ ಹುಡುಗ, ನನ್ನ ನಂತರ ಬಂದ್ಬಿಟ್ಟ, ನನಗಿನ್ನೇನು ಭಯ ಇಲ್ಲ, ನಾನೇನು ಬೇಕಾದ್ರೆ ಮಾಡ್ತೀನಿ ಅನ್ನೋ ಧೈರ್ಯ ಅವ್ರಿಗೆ ಅಷ್ಟೇ. ಈ ದ್ವಾರಕೇಶಣ್ಣ ಗೆದ್ದಿದ್ದೆಲ್ಲ ನೋಡಿ ವಿಷ್ಣು ಸಾರಿಂದಾನೆ. ಕೆಲವು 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 ಟೈಮ್ ಕೆಲವು ಸಂದರ್ಭ ನೀವು ರಾಯರ ಮಂದಿರ ಮೌನ ಮೌನ ಮನೆ ಇರ್ಬೋದು, ಇನ್ನೊಂದು ನೀವು ಬರೆದ ಕಾದಂಬರಿ ಇರ್ಬೋದು, ಇನ್ನೊಂದು ಕಿಲಾಡಿಗಳು ಇರ್ಬೋದು, ಇನ್ನೊಂದು ಆಪ್ತ ಮಿತ್ರ ಇರ್ಬೋದು. ಈ ಥರ ದ್ವಾರಕೇಶಣ್ಣ ಮಧ್ಯ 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 ಮಧ್ಯದಲ್ಲಿ ಏನೇ ಅವರು ಸಣ್ಣ ಪುಟ್ಟ ಒಂದು ಒಂಚೂರು ಮನಸ್ತಾಪ ಇದ್ರೂ ಅವರು ಆ ಬಾಂಡಿಂಗೇ ಬೇರೆ ಥರ ಇತ್ತು. ವಿಷ್ಣು ಸರ್ ಮೇಡಮ್ ನಾನೇನು ಹೇಳ್ತೀನಿ ಅಂತಂದರೆ, ಈ ಬೇ ಏನೇನೋ ಹೇಳ್ತಾ ಇರ್ತಾರೆ ಅವ್ರ ಬಗ್ಗೆ, ವಿಷ್ಣು ಸರ್ ಬಗ್ಗೆ, ದ್ವಾರಕೇಶಣ್ಣ ಬಗ್ಗೆ ತುಂಬ ಜನ ತುಂಬ ಥರ ಮಾತಾಡಿದ್ದಾರೆ. ನಾನು ತಿಳ್ಕೊಂಡಿರೋಷ್ಟು ಬಗ್ಗೆ ಏನಂತ ಹೇಳ್ತಾ ಅಂದರೆ, ದ್ವಾರಕೀಶ್ ಅಣ್ಣ, ಅಂಬರೀಷ್ ಅಣ್ಣ, Vishnu sir, S P Rajendra Singh Babu ಅವರು. ಅವ್ರು ಎಂಥ ಫ್ರೆಂಡ್ಸು ಅಂತಂದರೆ ಮೇಡಮ್, ನಾನು ನಾನು ಹತ್ರದಲ್ಲಿ ನೋಡ್ದಂಗೆ ಆ ಫ್ರೆಂಡ್ಶಿಪ್ಪು ಇನ್ನೊಬ್ಬರನ್ನ ಇನ್ನೊಂದು ಜನ್ಮಕ್ಕೂ ನೋಡೋಕ್ಕಾಗಲ್ಲ ನಾವು. ಅಂಥ ಒಂದು ಫ್ರೆಂಡ್ಶಿಪ್ ಅದು, ಅಂಥ ಒಂದು ಫ್ರೆಂಡ್ಶಿಪ್ಪು. ಅದೇನೋ ಅದೊಂದು ನಾಲ್ಕು ಜನದ್ದು ಒಂದು ಕೆಮಿಸ್ಟ್ರಿ ನೆಕ್ಸ್ಟ್ ಯಾರು ಬರ್ತದಿಲ್ಲ ನನಗೆ ಐಡಿಯಾ ಇಲ್ಲ ಅದು. ಆ ಮಾತ್ರ ಅಂಥ ಒಂದು ಬಾಂಡಿಂಗು. ಅವ್ರು ಸಿನಿಮಾ ಮಾಡ್ತಾ ಅವ್ರು ಯಾರಿಗೆ ಯಾರಿಗೆ ಏನಾರ ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಆ ಸಿನಿಮಾ ಅವರು ಅವ್ರವ್ರು ಯಾವ ಯಾವ ಕಲಾವಿದರ ಹೆಸರು ಹೇಳಿದೆ ನಾನು ನಿಮಗೆ, ಅವರೆಲ್ಲ ಅಲ್ಲಿ ಕಮಿಟ್ ಆದರು ಅಂತಂದರೆ ಆ ಸಿನಿಮಾ ಮಾಡ್ತಾ ಇದ್ದು ಗೊತ್ತಾಯ್ತಾರಲ್ಲ, ಸಿನಿಮಾ ಮುಗಿತಾ ಇದ್ದು ಗೊತ್ತಾಯ್ತಾರಲ್ಲ. ಅಷ್ಟ್ರ ಬಗ್ಗೆ ಅವರು ಅಷ್ಟ್ರ ಬಗ್ಗೆ ಅವರೆಲ್ಲ ಅಷ್ಟು ಒಂದು ಹೊಂದಾಣಿಕೆಯಿಂದ. ಅದಕ್ಕೆ ನೋಡಿ ಸಿನಿಮಾಗಳು ಅಷ್ಟು ದೊಡ್ಡ ದೊಡ್ಡ ಯಶಸ್ಸಾಗುತ್ತೆ ನಿಮಗೆ. ಇವಾಗ ನೋಡಿ, ಇವಾಗ ಆಪ್ತ ಮಿತ್ರಕ್ಕೂ ಇನ್ನೊಂದು ದ್ವಾರಕೀಶ್ ಯಾವುದೋ ಒಂದು ದೊಡ್ಡ ಸಿನಿಮಾಗೂ ಗ್ಯಾಪ್ ಇದೆ. ಈಗ ಆಪ್ತ ಮಿತ್ರ ಕೊನೆ ಸಿನಿಮಾ ದ್ವಾರಕೀಶ್ ಸಿನಿಮಾ ಮಾಡ್ತಾರೆ, ಹೆಂಗೆ ಬಂದು ಮಾಡ್ತಾರೆ ಸಿನಿಮಾ ಬಂದು ಹೆಂಗೆ ಮಾಡ್ತಾರೆ? ಈಗ ನೀವು ಯಾರೋ ಯಾರೋ ಏನೋ ಮಾತಾಡೋ ಥರ ಹೋಯ್ತು ಅಂತಂದರೆ ವಿಷ್ಣು ಸರ್ ದ್ವಾರಕೀಶ್ ಡೇಟ್ ಕೊಡ್ತಾನೆ ಇರಲಿಲ್ಲ. ಯಾಕೆ ಕೊಡಬೇಕಾಗಿತ್ತು? ಕೊಡ್ತಾ ಇರಲಿಲ್ಲ. ಅಂದರೆ ಅವ್ರಲ್ಲಿ ಇನ್ನೂ ಆ ಒಳಗಡೆ ಆ ಪ್ರೀತಿ ಇತ್ತಲ್ಲ, ಆ ಪ್ರೀತಿ ಅದು ಅದಕ್ಕೆ ಕಲ್ಮಶ ಇರಲಿಲ್ಲ ಆ ಪ್ರೀತಿಗೆ. ವಿಷ್ಣು ಸರ್ ವಿಷ್ಣು ಸರ್ ದ್ವಾರಕೀಶ್ ಪ್ರೀತಿಗೆ ಕಲ್ಮಶ ಇರಲಿಲ್ಲ. ಅದಕ್ಕೆ ಸಿನಿಮಾ ಸಿನಿಮಾ ಮಾಡ್ರು, ಸಿನಿಮಾ ದೊಡ್ಡ ಎಕ್ಸ್ ಯಶಸ್ಸಾಯಿತು. ಅದಕ್ಕೆ ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಕೆಲವ್ರಿಗೆ ಅವರು ಅವರವರೇ ಸಾಟಿ. ವಿಷ್ಣು ಸರ್ಗೆ ಇನ್ನೊಬ್ಬ ಇನ್ನೊಂದು ಆಪ್ಷನ್ ಬರೋಕ್ಕೆ ಚಾನ್ಸೇ ಇಲ್ಲ. ದ್ವಾರಕೇಶ್ ಅಣ್ಣಂಗೆ ಈಗ ದ್ವಾರಕೇಶ್ ಅಣ್ಣನ ಕಳ್ಕೊಂಡಿದ್ದೀವಿ ಕಳ್ಕೊಂಡಿದ್ದೀವಿ ಅಂತ ಹೇಳಕ್ ಸುಲಭ. ಇನ್ನೂ ಅವ್ರ ತಲೆಯಲ್ಲಿ ಅವರು ಇನ್ನೂ ಅವ್ರ ಜ ಅವ್ರ ದೇವರು ಭಗವಂತ ಒಂದೆರಡು ದಿವಸ ಆಯುಸ್ ಕೊಟ್ಟಿದ್ದಿದ್ರೆ ನಾವು ಇಲ್ಲೂ ಏನು ಏನೆಲ್ಲ ನೋಡ್ಬೋದಿತ್ತು, ಏನೆಲ್ಲ ಅವ್ರು ಯೋಚನೆ ಮಾಡ್ತಾಯಿದ್ರು. ಅವರು ಅವರು ಅವ್ರಿಗೆ ವಯಸ್ಸನ್ನ ಮರ್ತೇ ಬಿಡೋರು. ಸಿನಿಮಾಗೆ ಅಂತ ಅವ್ರು ಬಂದರೆ ವಯಸ್ಸನ್ನ ಮರ್ತು ಬಿಡೋರು. ಅವರು ಏನೋ ಮಾಡಬೇಕು, ಏನೋ ಆಗಬೇಕು, ಏನೋ ಥರ ಹೋಗ್ಬೇಕು ಅನ್ನೋದೇ ಅವ್ರದ್ದು ತಲೆಯಲ್ಲಿರೋದು. ಅಷ್ಟೇ ಬಿಟ್ರೆ ಇನ್ನು ಬೇರೆ ಇನ್ನೇನು ಯೋಚನೆ ಮಾಡ್ತೀವಿ ಬೇಡ. ಅವ್ರು ಇಡೀ ನನ್ನ ನನ್ನ ನಾನು ನೋಡಿದ ಮಟ್ಟಿಗೆ ಮೇಡಮ್, ಇಡೀ ಅವ್ರ ಜೀವನ ಎಲ್ಲ cinema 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 madam. ಈಗ ಯಾವುದೋ ಒಂದು ಅವರು ಯಾರೋ ಒಬ್ರು ಒಂದು ಯಾವುದೋ ಒಂದು ದುಡ್ಡು ಬಂತು ಅಂತ ಅಂದಾಗ, ಆಪ್ತಮಿತ್ರ ಅನ್ನೋದು ಒಂದು ದೊಡ್ಡ ಸಿನಿಮಾ ಮಾಡಿ ದುಡ್ಡು ಬಂತು ಅಂತ ಅಂದಾಗ ಅವರು ಸುಮ್ಮನೆ ಇದ್ಬಿಡ್ಬೋದಿತ್ತು. ಅವ್ರು ಸುಮ್ಮನೆ ಕೂತ್ಕೊಳ್ಳಿಕ್ಕಿಲ್ಲ. ಅವರು ತಿರ್ಗಾ ಅದೇ ದುಡ್ಡನ್ನ ತಂದು ಸಿನಿಮಾಗೆ ಹಾಕ್ತಾರೆ.
ಸಿನಿಮಾಗೆ ಹಾಕಿದ್ರು.
ಏನೋ ಮಾಡ್ಬೋದು, ಏನೋ ಆಗ್ಬೋದು. ಅವ್ರು ಏನಪ್ಪ ಅಂದರೆ ಇಂಡಸ್ಟ್ರಿಲಿ ನಾನು ಇರಬೇಕು, ಇಂಡಸ್ಟ್ರಿಲಿ ಒಂದಷ್ಟು ಜನಕ್ಕೆ ಕೆಲಸ ಕೊಡ್ತಾ ಇರಬೇಕು. ದ್ವಾರಕೇಶು ಇನ್ನು ದ್ವಾರಕೇಶು ನಾನು ಪ್ರಚಂಡ ಕುಳ್ಳ ಅಂತ ಅನ್ಸ್ಕೊತಾ ಇರಬೇಕು. ಪ್ರಚಂಡ ಕುಳ್ಳ ಅಂದ್ರೆ ಏನು ಮೇಡಮ್? ಪ್ರಚಂಡ ಅವರು, ಪ್ರಚಂಡ ಪ್ರಚಂಡ ಕುಳ್ಳನೇ ಪ್ರಚಂಡನೇ ಅವರು, ಮಾಮೂಲಿ ಕುಳ್ಳ ಅಲ್ಲ ಅವರು, ಪ್ರಚಂಡ ಕುಳ್ಳ ಅವರು. ಪ್ರಚಂಡ ಕುಳ್ಳ ಅವ್ರಿಗೆ ಒಳ್ಳೆ ಟೈಟ್ಲ್ ಕೊಟ್ಟಿದ್ದಾರೆ, ಪ್ರಚಂಡ ಕುಳ್ಳನೇ ಅವರು. ಆ ಪ್ರಚಂಡ ಕುಳ್ಳ ಪ್ರಚಂಡ ಆಗಿದ್ಕೇನೆ ಅವರು ಅವರು ಅಷ್ಟೊಂದೆಲ್ಲ ಎಲ್ಲ ನೋಡ್ಕೊಂಬಂದಿದ್ದು, ಒಳ್ಳೇದು ಕೆಟ್ಟದ್ದೆಲ್ಲ ನೋಡ್ಕೊಬಂದ್ರು, ಎಲ್ಲ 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 ಥರದಲ್ಲವೇ ಎಲ್ಲ ಭಾಷೆಗಳು ನೋಡ್ಕೊಬಂದ್ರು. ಎಲ್ಲ ಒಂದಷ್ಟು ಜನ ಕಲಾವಿದರುಗಳನ್ನ ಅವತ್ತು ಏನೇನೂ ಇಲ್ದಿರೋ ಟೈಮಲ್ಲೆಲ್ಲ ಅಂತಂದ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಇವತ್ತು ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಇವತ್ತೊಂದು ಅವರೊಂದು ದೊಡ್ಡ ದೊಡ್ಡ ಸ್ಥಾನದಲ್ಲಿ ನೋಡೋಂಥ ಥರ ಮಾಡಿದ್ರು. ಹಂಗೆ ಹೇಳ್ತಾ ಹೋಗ್ತಾರೆ ಮೇಡಮ್ ನಿಮಗೆ ದ್ವಾರಕೇಶ್ವರನಿಗೆ ದ್ವಾರಕೇಶ್ವರನೇ ಸಾರಿ ನಾನು ಬಂದು ಸಾರಿ ಸಾರಿ ಹೇಳ್ತಾ ಇರ್ತೀನಿ, ದ್ವಾರಕೇಶ್ವರನಿಗೆ ದ್ವಾರಕೇಶ್ವರನೇ ಸರಿ ಸಾರಿ.
ಮೈಸೂರಿಗೆ ಬಂದಾಗ ಅವ್ರು ಎಲ್ಲಿ ಉಳ್ಕೋತಾ ಇದ್ರು ಅಥವಾ ಎಲ್ಲಾದ್ರೂ ತಿನ್ನಕ್ಕೆ ಹೋಟೆಲ್ ಎಲ್ಲಾರು ಹೊರಗಡೆ ಹೋಗಿ ತಿನ್ನಕ್ಕೆ ಇಷ್ಟ?
ಮೇಡಮ್, ಅವ್ರಿಗೆ ರಮ್ಯಾ ಹೋಟ್ಲು ದೋಸೆ ಕಾಫಿ ಅಂದರೆ ಭಾಳ ಪ್ರಾಣ. ಆಮೇಲೆ the Ramya hotel halwa. ಒಂದ್ಸಲ ಲಾಸ್ಟ್ ಟೈಮ್ ಏನಾಗ್ಬಿಡ್ತು, ನನಗೆ ಬೇಜಾರಾಗ್ಬಿಡ್ತು. ಮ ಎಲ್ಲೋ ಬೇರೆ ಕಡೆ ಇದ್ದೀವಿ ನಾವು, ಒಂದು ಕಡೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮರಿ ನಡೆಯೋ ನಾವು ರಮ್ಯಾ ಹೋಗಿ ಬರೋಣ, ಎರಡು ದೋಸೆ ತಿನ್ಕೊಂಬರೋಣ ಅಂದರು. ನಾನೇನು ಮಾಡಿದೆ, ಅಣ್ಣ ಆ ರಮ್ಯಾ ಇಲ್ಲ ಅಣ್ಣ, ಈಗ ರಮ್ಯಾ ಕ್ಲೋಸ್ ಆಗೋಯ್ತು, ಇಲ್ಲಿ ಆರ್ ಟಿ ಆಫೀಸ್ ಪಕ್ಕ ಇಲ್ಲಿ ಡಬಲ್ ಟ್ಯಾಂಕ್ ಹತ್ರ ಒಂದು ರಮ್ಯಾ ಓಪನ್ ಆಗಿದೆ, ಅಲ್ಲೋಗ್ಬೇಕು. ನಂಗೆ ಅವೆಲ್ಲ ಗೊತ್ತಿಲ್ಲ, ನಂಗೆ ರಮ್ಯಾ ಹೋಟ್ಲು ದೋಸೆ ಕೊಡ್ಸು ನಡಿ ನೀನು ಅಂತಂದು ಕರ್ಕೊಂಡು ಹೋಗ್ಬಿಟ್ರು ಕಾರಲ್ಲಿ. ಅಲ್ಲಿ ಹೋದರೆ ಅವ್ರು ಯಾಕೋ ಮನಸ್ಸು ಅಷ್ಟು ಟಿಫನ್ ಮಾಡಿದ್ರು, ಇಲ್ಲ ಮರಿ ಆ ಟೇಸ್ಟ್ ಇಲ್ಲ ಮರಿ, ಹೊಂಟೋಯ್ತು ಕಣ ಅದೆಲ್ಲ, ಇಲ್ಲ ಅದಿಲ್ಲ ಕಣ ಮರಿ ಅಂತಂದರು. ಹಂಗೆ ಅವ್ರಿಗೆ ಏನಪ್ಪ ಅಂತಂದರೆ ರಮ್ಯಾ ಹೋಟ್ಲು ದೋಸೆ, ಹಲ್ವಾ, ಆಮೇಲೆ ಒಳ್ಳೆ ಫಿಲ್ಟ್ರ್ ಕಾಫಿ. ಮೈಸೂರು ಕಾಫಿ ಅಂದರೆ ಅವ್ರಿಗೆ ಪ್ರಾಣ. ಮೈಸೂರು ಫಿಲ್ಟ್ರ್ ಕಾಫಿ ಅಂದರೆ ಅಷ್ಟು ವಿಷ್ಣು ಸರ್ಗೂ ಅಷ್ಟೇ, ಮೈಸೂರು ಫಿಲ್ಟ್ರ್ ಕಾಫಿ ಅಂದರೆ ಭಾಳ ಇಷ್ಟ.
ಇಲ್ಲೆಲ್ಲಾರು ಬಂದು ಉಳ್ಕೊಂಡ್ರೆ ಪರ್ಟಿಕ್ಯುಲರ್ ಆಗಿ ಯಾರು ನೆಂಟರು ಬಂದು ಎಲ್ಲಾರು ಹೋಗಿ ಉಳ್ಕೋತಿದ್ರ?
ತುಂಬ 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 ರಿಲೇಷನ್ಸ್ಗಳು ಬರೋರು ಲೊಕೇಶನ್ಗೆ. ಅದೆಲ್ಲ ಸಂಬಂಧಗಳು ಬೇರೆ ಥರ ಇದೆ. ಏನು ಹೇಳಿ, ತುಂಬ ಜಾಲಿಯಾಗಿ ಕೂತ್ಕೊಂಡು ಮಾತಾಡೋರು. ಆಮೇಲೆ ಫ್ರೆಂಡ್ಸ್ಗಳು ಬರೋರು, ಅವ್ರ ಕಾಲದ ಫ್ರೆಂಡ್ಸ್ಗಳು ಬರೋರು ಇಲ್ಲಿ ತುಂಬ. ಅಂದರೆ ಈ ಸಿನಿಮಾ ಒಂದು ಕಡೆ ಆಯಿತು ಅಂತಂದರೆ ಆ ಈ ಸಂಬಂಧಗಳು ಒಂದು ಕಡೆ ಆಗೋದು, ಅದೊಂದು ಭಾಗ ಆಗಿ ಅದೆಲ್ಲ ಕೂತ್ಕೊಂಡು ಅವ್ರು ಸ್ವಲ್ಪ ಅಲ್ಟೆ ಹೊಡ್ಕೊಂಡು ಮಾತಾಡ್ಕೊಂಡು ಭಾಳ ಅದೆಲ್ಲ ಇತ್ತು. ಇಲ್ಲಿ ಸಂಬಂಧಿಕರು ತುಂಬ ಜನ ಇದ್ದಾರೆ. ಆಮೇಲೆ ಇಲ್ಲಿ ಚಾಮರಾಜನಗರದಲ್ಲಿ ಅವ್ರ ಸಂಬಂಧಿಕರಿದ್ದಾರೆ, ಮೈಸೂರಲ್ಲಿದ್ದಾರೆ, ಆಮೇಲೆ ಇದು ತಲಕಾಡಲ್ಲಿದ್ದಾರೆ, ಮತ್ತು ಇದು ಹುಣಸೂರ್ಲಿದ್ದಾರೆ. ಸಾಕಷ್ಟು ಸಾಕಷ್ಟು ಕಡೆ ಇದ್ದಾರೆ ಅವ್ರಿಗೆ ಸಂಬಂಧಿಕರುಗಳು. ಅದರಲ್ಲೂ ಬೇಸಿಕಲಿ ನಿಮಗೆ ಮೈಸೂರು ರಾಮಾನುಜನ್ ರೋಡು, ರಾಮಾನುಜನ್ ರೋಡು, ಬಸವೇಶ್ವರ ರೋಡು ಮತ್ತು ಲಕ್ಷ್ಮೀಪುರಂ ಈ ಏರಿಯಾದಲ್ಲಿ ಅವ್ರಿಗೆ ತುಂಬ ಜನ ಸಂಬಂಧಿಕರಿದ್ದಾರೆ. ಮೈಸೂರು ಬಂದರೆ ಏನು ಹೇಳ್ತೀನಿ ಮೇಡಮ್, ಅವ್ರು ಮೈಸೂರು ಬಂದ್ಬಿಟ್ರೆ ಅವ್ರು ಸ್ವರ್ಗದಲ್ಲಿ ಬಂದು ಕೂತಿರೋ ಥರ ಅವ್ರಿಗೊಂದು ಫೀಲು. ನನ್ನ ಊರಿಗೆ ನಾ ಬಂದಿದ್ದೀನಿ ನೋಡಿ. ನಾವು ಜೈ ಕರ್ನಾಟಕ ಅಂತ ಒಂದು ಸಿನಿಮಾ, ಅಂಬರೀಷ್ ಅಣ್ಣಂದು ಜೈ ಕರ್ನಾಟಕ ಅಂತ ಅವ್ರ ಮಕ್ಕಳೆಲ್ಲ ಮಾಡಿದ್ದಾರೆ. ಈಗ ಏನು ಅವ್ರ ಮಕ್ಕಳಿದ್ದಾರೆ ಎಲ್ಲ ಮಾಡಿದ್ದಾರೆ, ಅದರಲ್ಲಿ ಒಂದು ಇಬ್ಬರು ಮೂರು ಜನ ಮಾಡಿದ್ದಾರೆ. ಆ ಸಿನಿಮಾ ನಾವು ಹೆಂಗೆ ಕೆಲಸ ಮಾಡೋದು ಅಂದರೆ ನೋಡಿ, ಇಡೀ ಸಿನಿಮಾ ಹೆಚ್ಚು ಕಮ್ಮಿ ಮೇಡಮ್, ಇಡೀ ಸಿನಿಮಾ ನಿಮಗೆ ಮೈಸೂರೇ ಎಲ್ಲ. ಈಗ ಈಗ ನಿಮ್ಮ ಆರ್ ಟಿ ಆಫೀಸ್ ಪಕ್ಕದಲ್ಲಿ ಇವತ್ತು ಏನಾಗಿದೆ, ಬಿಗ್ ಬಜಾರ್ ಏನಾಗಿದೆ, ಆ ಬಿಗ್ ಬಜಾರ್ ಅವಾಗ ಒಂದು ದೊಡ್ಡ ಮನೆ, ಅದು ದೊಡ್ಡ ಮನೆ. ಯಾರು ಯಾರ್ದು ಮನೆ ಅದು? ನಮ್ಮ ಸಿನಿಮಾ ಚೇಂಬರ್ ಅಧ್ಯಕ್ಷರಾದಂಥ ಸಿವೆಲ್ ಶಾಸ್ತ್ರಿ ಅವ್ರದ್ದು. ಸಿವೆಲ್ ಶಾಸ್ತ್ರಿ ಅವ್ರದ್ದು ಮನೇಲಿ ನಾವು ಶೂಟ್ ಮಾಡ್ತಾ ಇದ್ದು. ಮನೆ ಸೀನೆಲ್ಲ ಇಲ್ಲಿ ಮಾಡ್ದು. ಆ ಇಂಡೋರೆಲ್ಲ ನಾವು ಕೆಲವೊಂದಷ್ಟು ಇಂಡೋರೆಲ್ಲ ನಾವು ಇದರಲ್ಲಿ ಮೈಸೂರು ಸ್ಟುಡಿಯೋ ಪ್ರೀಮಿಯರ್ ಸ್ಟುಡಿಯೋಲ್ಲಿ ಮಾಡ್ದೋ. ಪ್ರೀಮಿಯರ್ ಸ್ಟುಡಿಯೋಲ್ಲಿ ನಾಲ್ಕು ನಾಲ್ಕು ಸೆಟ್ ಹಾಕಿದ್ರು. ಡನ್ ಸೆಟ್ ಬೇರೆ, ಮನೆ ಬೇರೆ, ಫೈಟು ಇದ್ರದ್ದು ಬೇರೆ, ಇದೆಲ್ಲ ಹೀಗೆಲ್ಲ ಮಾಡ್ದು. ಆಲ್ಮೋಸ್ಟ್ ಎಲ್ಲ ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಭಾಗ ಸಿನಿಮಾ ಅದು ಜೈ ಕರ್ನಾಟಕ ಸಿನಿಮಾ ನಾವು ಎಲ್ಲ ಫುಲ್ ಮೈಸೂರಲ್ಲಿ ಮಾಡಿದ್ದು. ದ್ವಾರಕೇಶ್ ರೆಡ್ಡಿಂಗೆ ಅವ್ರು ಮಾಡಿರೋದು ಹೇಳಿದ್ನಲ್ಲ ಮೇಡಮ್, ಅವಲೇ ಹೇಳಿದ್ನಲ್ಲ ಮೇಡಮ್, ಮಾಡಿರೋಷ್ಟು ಸಿನಿಮಾಗಳು ಎಷ್ಟು ಒಂದು ಒಂದು ಐವತ್ಮೂರು ಸಿನಿಮಾ ಇದ್ದರೆ ಅಷ್ಟು ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾ ಮೈಸೂರು ಮಾಡಿರ್ತಾರೆ. ಅಷ್ಟು ಅವ್ರಿಗೆ ಮೈಸೂರು ಅಂದ್ರೆ ಇಷ್ಟ. ಮೈಸೂರು ಬಂದ್ಬಿಟ್ರೆ ಖುಷಿ ಅವ್ರಿಗೆ, ನಮ್ಮೂರು ಬಂದ್ಬಿಟ್ಟಿದೆ ಮರಿ ಜಾಲಿಯಾಗಿರೋರು. ಅವ್ರಿಗೆ ಅವ್ರಿಗೆ ಬೆಂಗಳೂರು ಅಷ್ಟು ಇಷ್ಟ ಆಯ್ತಾನಿಲ್ಲ. ಈಗ ಪಾಪ ಚ ಕಾಲಕ್ರಮೇಣ ಪಾಪ ಈ ಇರಲೇಬೇಕು ಅನ್ನೋ ಒಂದು ಒಂದು ಸಂದರ್ಭಗಳು ಇತ್ತು ಪಾಪ, ಇದ್ದಾರೆ ಇದ್ದು ಅದೆಲ್ಲ ಒಂದಷ್ಟು ಎಲ್ಲ ಕಳೀತಾ ಇದ್ರು. ಬೇರೆ ಏನು ಇದ್ರಿಲ್ಲ ಅವ್ರಿಗೆ. ಮೈಸೂರು ಅಂದರೆ ಅವ್ರಿಗಾಲೆ, ಅಂಬರೀಷ್ ಅಣ್ಣಂಗಾಲೆ, ವಿಷ್ಣು ಸರ್ಗಾಲೆ, ಈವನ್ ಸಿಂಗ್ ಬಾಬು ಸಾರು ಬೆಂಗಳೂರಲ್ಲಿ ಇದ್ದಾರೆ ಪಾಪ. ಅವರು ಅವರು ಜೀವ ಜ್ಞಾನ ಎಲ್ಲ ಮೈಸೂರಲ್ಲಿ ಇರೋದು.
ಮೈಸೂರಲ್ಲೇ ಇರುತ್ತೆ. ಹೌದು
ಅವರು ಮೈಸೂರಲ್ಲಿ ಪಾಪ ಆವಾಗ ಫೋನ್ ಮಾಡ್ತಾರೆ, ಮರಿ ಏನಾರ ಮಾಡ್ಬೇಕಣ್ಣ ಮೈಸೂರು ಮರ್ರೆ, ಏನಾರ ಮಾಡಬೇಕು, ಆ ಮೈಸೂರಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಆಗಬೇಕು, ಮತ್ತು ಅದೇನೋ ಹೇಳ್ತಾವೆ ಫಿಲ್ಮ್ ಯೂನಿವರ್ಸಿಟಿ ಆಗಬೇಕು, ಏನಾರ ಮಾಡಬೇಕು ಅಂತ ಭಾಳ ಪಾಪಚ್ಚಿ ಅವರು ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಯಾವತ್ತು ಭಗವಂತ ಅವ್ರಿಗೆ ಪ್ರತಿಫಲ ಕೊಟ್ಟು ಮಾತ್ರ ಏನೇ ಒಂದು ಮೈಸೂರಲ್ಲಿ ಸಿನಿಮಾಗೆ ಸಂಬಂಧಪಟ್ಟಿದ್ದಾದರೆ ಅದ್ರ ಹೆಸರು ಕೀರ್ತಿ ಮಾತ್ರ ಅದು ಎಸ್ ಪಿ ರಾಯನ್ ಸಿಂಗ್ ಬಾಬು ಅವ್ರಿಗೆ ಬರಬೇಕದು. ಯಾಕಂದ್ರೆ ಅವ್ರು ಅಷ್ಟು ಕಷ್ಟಪಡ್ತಾ ಇದ್ದಾರೆ.
ಸರ್, ಇವರು ದ್ವಾರಕೀಶ್ ಅವರು ಅವರ ಒಂದು ನಿರ್ದೇಶನ ಅನ್ನೋ ಒಂದು ದೊಡ್ಡ ಕೆರಿಯರ್ನ ದೊಡ್ಡ ಸ್ಟಾರ್ ಜೊತೆ ಸ್ಟಾರ್ಟ್ ಮಾಡ್ತಾರೆ, ಮೇಯರ್ ಮುತ್ತಣ್ಣ ಅಣ್ಣ ಅವ್ರ ಜೊತೆಗೆ. ಅದಾದ್ಮೇಲಿನ ಅವರ ಅಣ್ಣ ಅವರ ಒಡನಾಟ ಹೇಗಿತ್ತು ಸರ್?
ಮೇಡಮ್, ಈಗ ತುಂಬ ತುಂಬ ದೊಡ್ಡ ಪ್ರಶ್ನೆ ಕೇಳಿದ್ದೀರಾ. ನಾನು ತುಂಬ ಚಿಕ್ಕವನು ಆ ವಿಚಾರದಲ್ಲಿ. ರಾಜಣ್ಣ ಅವರು, ದ್ವಾರಕೇಶ್ ಅವರು, ಅವರು ಕಲಾವಿದರಾಗಿರ್ಲಿಲ್ಲ, ಒಂದು ಫ್ಯಾಮಿಲಿ ಥರ, ಒಂದು ಅಣ್ಣ ತಮ್ಮದಿರ್ ಥರ, ಒಂದು ತಂದೆ ಮಗನ ಥರ. ಅಪ್ಪಾಜಿ ಎಲ್ಲರೂ ಹಂಗೇನೆ. ಈವನ್ ಇವಾಗ ನೀವು ನನ್ನ ಇಂಟ್ರ್ಯೂ ಮಾಡ್ತಾ ಇದ್ದೀರಾ, ನೀವು ಅವರಿದ್ದಾಗ ಇಂಟ್ರ್ಯೂ ಮಾಡಿದ್ರು ನಿಮ್ಮನ್ನ ಕಂದ ಅಂತ ಕರಿತಾ ಇದ್ದವರು.
ನಮ್ಗೆ ಸೌಭಾಗ್ಯ ಇಲ್ವೇ?
ನಿಮಗೆ ನಿಮ್ಮನ್ನ ಅವ್ರ ಕಂದನ ಅಂತ ಕರಿ ಅಂದ್ರೆ ಕಂದ ಅಂದ್ರೆ ನೀವು ನೀವು ಆ ಕಂದ ಅಂದ ತಕ್ಷಣ ನೀವೇನೋ ಬಿಡ್ತೀರಾ, ನಮ್ಮ ನಮ್ಮ ಮನೆಯವ್ರಾಗ್ಬಿಟ್ರಿ, ನಮ್ಮ ನಮ್ಮ ಫ್ಯಾಮಿಲಿ ಮೆಂಬರ್ ಆಗ್ಬಿಟ್ರಿ ಅಂತ ಒಂದು ದೊಡ್ಡದೊಂದು ಅವ್ರಿಗೆ ಒಂದು ಅದೊಂದು ಇದಿತ್ತು ಅಪ್ಪಾಜಿಗೆ. ಅದೊಂದು ಯಾರೇ ಆಗಲಿ ಅದು ಅವ್ರು ನೋಡೋ ನೋಟ, ಅವ್ರು ನೋ ಮಾತಾಡ್ಸೋ ಮಾತುಗಳು, ಆ ಪ್ರೀತಿ ನೀವಿಲ್ಲಿ ಯಾರಲ್ಲೂ ನೋಡೋಕ್ಕಾಗಲ್ಲ. ಇದು ಕಷ್ಟ ಇನ್ನವೆಲ್ಲ ನೋಡೋದು ಸಿಗೋದು. ನನ್ನ ಸೌಭಾಗ್ಯ ಏನಪ್ಪ ಅಂತಂದರೆ ಒಂದು ಒಂದು ಎಂಬತ್ತು ಎಂಬತ್ತೆರಡರಲ್ಲಿ ಬಂದ್ರೂ ಒಂದು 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 ಏಳೆಂಟು ಸಿನಿಮಾ ಮಾಡೋಕ್ಕಾಯ್ತು ಅಪ್ಪಾಜಿ ಜೊತೆಲೆ. ಅದು ನಿಜವಾಗ್ಲೂ ನಮ್ದು ಯಾವುದೋ ಜನ್ಮದ, ನಮ್ಮ ಪೂರ್ವರ ಜನ್ಮ ಪೂರ್ವರು ಮಾಡಿದ್ದನ್ನು ಸೌಭಾಗ್ಯ ಅಂತ ಕಾಣ್ತದೆ ನನಗೆ ಸಿಗ್ತದು ಅವ್ರ ಜೊತೆ ಒಂದು ಕೆಲಸ ಮಾಡೋಂಥದ್ದು. ಇದೇನಪ್ಪ ಅಂದ್ರೆ ನಂದು ವಿಚಾರಕ್ಕೆ ಬಂತು ಅಂತಂದ್ರೆ ಹೆಂಗೆ ಅಂದರೆ, ನಾನು ಒಂದ್ಸಲ ಅಪ್ಪಾಜಿಗೆ ಹೇಳಿದೆ ಒಂದ್ಸಲ, ನಾನು ಯಾವುದೋ ಒಡ ಹುಟ್ಟಿದವ್ರ ಶೂಟಿಂಗಲ್ಲಿ ಆ ಲಲಿತ್ ಮಹಲ್ ಪಕ್ಕ ಎಲ್ಲಿ ಎಲಿಪ್ಯಾಡು ಅಲ್ಲಿ ಶೂಟ್ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಅಂಬರೀಷ್ ಅಣ್ಣ ಇನ್ನೂ ಬಂದಿರಲ್ಲ ಕಾಯ್ತಾ ಇದ್ದು, ಅದು ಸೀಬೆಹಣ್ಣು ಅಲ್ಲಿ ಸೀಬೆಹಣ್ಣು ಹೋಯ್ತಾ ಇತ್ತು. ಆ ಸೀಬೆಹಣ್ಣು ತಂದ್ಕೊಡ್ಕಂತ ಚೆನ್ನಾಗಿತ್ತು ನೋಡು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೀಬೆಹಣ್ಣು ತಂದ್ಕೊಟ್ಟು ಅವಾಗ ಮಾಡ್ದ ಮಾಡ್ದ ನೀನು ನಿನ್ಗೆ ಹೆಂಗೆ ಈ ಸಿನಿಮಾದು ನಿನಗೆ ಇದು ಅಂತ ಕೇಳಿದ್ರು. ಅಪ್ಪಾಜಿ ನಮ್ಮ ತಂದೆಯವರು ಗುಬ್ಬಿ ಕಂಪ್ನಿಲಿ ಆ ನಾಟಕದ ಮುಂಚೆ ಸ್ಕ್ರೀನ್ ಎಳಿತಾರಲ್ಲ ಆ ಕೆಲಸ ಮಾಡ್ತೀರಪ್ಪಾಜಿ. ನಿಮ್ಮ ಹೌದಾ, ನಾವೆಲ್ಲ ಅಲ್ಲಿಂದ ಬಂದವ್ರೆ ಕಂದ ಅಂತ ಅಂದರು. ನಿಮ್ಮ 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 ಅಪ್ಪನ ಹೆಸರೇನು ಅಂತ ಕೇಳು, ವೆಂಕಟರಾಮಪ್ಪ ಅಂತಂದು. ನಾನು ನೋಡಿರ್ತೀನಿ ಅಂತ ಕಾಣ್ತದೆ, ನೋಡಿರ್ಬೋದು ಅಂತ ಅನ್ಕೋತೀನಿ ಅಂತ ಅಂದ್ಬಿಟ್ಟು ಹಂಗೆ ಅವ್ರಿಗೆ ನಾಟಕದ ಏನಾರ ಹೇಳ್ಬಿಡ್ತು ಅಂತಂದರೆ ಅಪ್ಪಾಜಿಗೆ ಅಯ್ಯೋ ಅಷ್ಟೊಂದು ಇದಾಗಿ ಕೇಳೋರು. ಹಿಂಗೆ ನಿಮಗೆ ಅವರು ಈ ದೊಡ್ಡವರು ಚಿಕ್ಕವರು ಅಂತ ಹಂಗೆಲ್ಲ ಬರ್ತಾ ಇರಲ್ಲ ಅವ್ರಿಗೆ, ಎಲ್ಲ ಸರಿ ಸಮವಾಗಿ ನೋಡೋರು ಎಲ್ಲ ಪ್ರತಿಯೊಬ್ಬರು. ಈ ಅದು ಇರ್ತೇನೆ ಇಲ್ಲ ಅವ್ರ ಹತ್ರ ಎಲ್ಲ. ಇವನ್ ವಿಶ್ವ ಇವರ ವಿಷ್ಣು ಸರ್ ಹತ್ರ ಅಷ್ಟೇ, ಈ ವಿಷ್ಣು ಸರ್ ಹತ್ರ ಅಷ್ಟೇ, ವಿಷ್ಣು ಸರ್ ಅಷ್ಟೇ ನಿಮಗೆ ನಿಮ್ಗೆ ಹೆಂಗೆ ಮಾತಾಡೋದು ಅಂತಂದರೆ, ನೀವು ಒಂದ್ಸಲ ಅವ್ರನ್ನ ನೀವು ಮೀಟ್ ಮಾಡ್ಬಿಟ್ರೆ ಮೇಡಮ್, ಒಂದ್ಸಲ ನೀವು ಅವ್ರನ್ನ ಮೀಟ್ ಮಾಡ್ಬಿಟ್ರೆ ನಿಮ್ಮನ್ನ ಹತ್ತು ವರ್ಷ ಆದ್ರೂ ಮರಿತಾರಲ್ಲ ಅವರು, ಹತ್ತು ವರ್ಷ ಆದ್ರೂ ಮರಿತಾರಲ್ಲ ಅವರು. ನಿಮ್ಮ ಹೆಸರು ಕರಿಯಾರ ಅವರು ವಿಷ್ಣು ಸರ್. ಅಂಬರೀಷ್ ಅಣ್ಣ ಮಾತಾಡೋ ಮಾತಾಡೋ ಮಾತು ಅದು ನಿಮಗೆ ರಫ್ ಆಗಿ ನಿಮಗೆ ಅನ್ಸ್ಬೋದು, ಬಟ್ ಒಳಗಡೆ ವಿಶಾಲವಾದಂಥ ಮನಸ್ಸು ಅಂಬರೀಷ್ ಅಣ್ಣಂದು, ವಿಶಾಲವಾದಂಥ ಮನಸ್ಸು. ಈ ಥರ ಈ ಥರ ಎಲ್ಲ ದೊಡ್ಡ ದೊಡ್ಡವ್ರಿಗೆ ನೋಡಿ, ದೊಡ್ಡ ದೊಡ್ಡವರು ಆ ದೊಡ್ಡತನನೇ ಅವ್ರಿಗೆ. ಅದೇ ಇನ್ನು ನಾನು ಈ ಒಂದೇ ಮಾತು ಹೇಳ್ಬೇಕು ಅಂದರೆ, ದೊಡ್ಡವ್ರಿಗೆ ಆ ದೊಡ್ಡತನ ಇದ್ದಕ್ಕೆ ಇವತ್ತು ನಾವು ಅವ್ರನ್ನ ಅವ್ರನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಇವತ್ತಿಗೂ ಪೂಜೆ ಮಾಡ್ತೀವಿ ನಾವು, ನೆಕ್ಸ್ಟ್ ಬರೋ ಜನ್ರೇಷನ್ಗೂ ಪೂಜೆ ಮಾಡ್ತೀವಿ. ಅಂಥದ್ದು ಅವ್ರೆಲ್ಲ ಮಹಾನ್ ವ್ಯಕ್ತಿಗಳಂತ. ಈಗ ನೀವೇನು ಕರಿತೀರಾ, ನೀವೇನಂತ ಕರಿತೀರಾ? ಈಗ ನಾನು ಆ್ಯಕ್ಚುಲಿ ನಿಮ್ಗಿಲ್ಲಿ ರಾಜಕಾರಣದಲ್ಲ ತರಬೇಡ್ದು, ಆದ್ರೆ ನನಗೊಂದು ವಿಷಯ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಈಗ ನರೇಂದ್ರ ಮೋದಿ ಅವ್ರನ್ನ ಮಹಾನ್ ನಾಯಕರು ಅಂತಾರೆ, ಹಾಗೆ ಇವೆಲ್ಲ ಮಹಾನ್ ನಾಯಕರು. ದ್ವಾರಕೇಶ್ ಅಣ್ಣ ಆಗ್ಬೋದು, ವಿಷ್ಣು ಸರ್ ಆಗ್ಬೋದು, ಅಪ್ಪಾಜಿ ಆಗ್ಬೋದು, ಅಂಬರೀಷ್ ಇವರೆಲ್ಲ ಮಹಾನ್ ನಾಯಕರು. ಇವ್ರಿಗೆ ಇವರೇ ಸಾಟಿ. ಇನ್ನು ಇವ್ರಿಗೆಲ್ಲ ಇನ್ನು ನಿಮ್ಗೆ ಬದಲಿ ತರಕ್ಕಾಗಲ್ಲ. ಇನ್ನು ಇದೆಲ್ಲ ಇನ್ನು ಕನಸಿನ್ನು. ಇನ್ನು ಹೋಗ್ತಾ ಹೋಗ್ತಾ ನಿಮಗೆ ಭಾಳ ಭಾಳ ಕಷ್ಟವಾದ ದಿನಗಳು ನೋಡ್ತೀರಾ. ಇನ್ನು ನೆಕ್ಸ್ಟು ನೆಕ್ಸ್ಟ್ ಕಷ್ಟವಾದ ದಿನಗಳು ನೋಡ್ತೀರಾ. ಇನ್ನು ಆ ಒಳ್ಳೆ ದಿನಗಳು ಬರಲ್ಲ ಇನ್ನು. ಅದನ್ನ ಹೇಳ್ತೀವಿ ನಾವು ಗೋಲ್ಡನ್ ಟೈಮ್. ನೀವು ನೀವು ಇಂಗ್ಲೀಷ್ ಇಂಗ್ಲೀಷಲ್ಲಿ ಹೇಳ್ತೀರಾ ಗೋಲ್ಡನ್ ಟೈಮ್ ಅಂತ. ಏನು ಹೇಳಿ ನಾನು ಹೇಳಿದೆ ನಿಮ್ಗೆ, ಅವಾಗ ಹೇಳಿದೆ, ನಾವು ನಿಮ್ಗೆ ಒಂದು ಮಾತು ಹೇಳಿದೆ, ನಮಗೆ ಅವಾಗ ದುಡ್ಡಿರ್ಲಿಲ್ಲ, ಪ್ರೀತಿ ಪ್ರೀತಿ ತುಂಬಿ ತುಳ್ಕೋದು ಪ್ರೀತಿ. ನಾವು ನಾವು ಥರ ನಾವು ನಾವು ಥರ ಕಡಲೆಕಾಯಿ ತಿನ್ನೋರು, ನಾವು ಥರ ಊಟ ಮಾಡೋರು. ಇವತ್ತು ಯಾರು ಮೇಡಮ್ ಸೇರಿಸ್ತಾರೆ ಇದೆಲ್ಲಕ್ಕೆಲ್ಲ? ನಾವು ತಂದು ಏನಾರು ಏನೋ ಕೊಟ್ಟರೆ ಅದನ್ನು ಟೆಸ್ಟ್ ಮಾಡಿಸ್ತಾರೆ. ಆ ಲೆವೆಲ್ಗೆ ಬಂದಿದೆ ಸಿನಿಮಾ ಇವತ್ತು. ಆ ಇಂಡಸ್ಟ್ರಿನೇ ಬೇರೆ, ಈ ಇಂಡಸ್ಟ್ರಿನೇ ಬೇರೆ. ಇವತ್ತು ನಮ್ಗೆ ಯಾರೋ ಒಬ್ಬರು ನನಗೆ ಅವರು ದೊಡ್ಡ ಕಲಾವಿದರು, ಪೋಷಕ ನಟರು, ಭಾಳ ದೊಡ್ಡ ಕಲಾವಿದರು ಇವತ್ತು ಇದ್ದಾರೆ. ಹೆಸರು ಹೇಳೋದು ಬೇಡ ನಿಮ್ಮ ಚಾನಲ್ ಮುಖಾಂತರ. ಮೊನ್ನೆ ಒಂದು ಶೂಟಿಂಗ್ ಬರ್ತಾರೆ, ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹೇಳ್ತಾರೆ, ಏನು ಇಂಡಸ್ಟ್ರಿ ಹಿಂಗಾಗ್ಬಿಡ್ತು ಅಂತಾರೆ. ಅಣ್ಣ ಏನಣ್ಣ ಅಂತಂದರೆ, ಎಲ್ಲೂ ಪ್ರೀತಿನೇ ಇಲ್ವಲ್ಲೋ, ಯಾರ ಜೊತೆ ಮಾತಾಡೋದು ಅಂತಾರೆ. ನೋಡಿ ಅವ್ರಿಗೆ ಎಷ್ಟು ನೋವಾಗಿರ್ಬೇಕು. ಇದೇ ದ್ವಾರಕೇಶಣ್ಣಂಗೂ ಆಗಿದ್ದು. ದ್ವಾರಕೇಶಣ್ಣ ನನ್ನ ಪ್ರಕಾರ ಅವ್ರಿಗೆ ಒಂದು ಪ್ರೀತಿ ಸಿಕ್ಕಿದ್ರೆ ಅವ್ರಿಗೆ ಇನ್ನೊಂದು ಇಪ್ಪತ್ತು ವರ್ಷ ಸಾವಿರ್ತಾ ಇರಲಿಲ್ಲ. ದ್ವಾರಕೇಶಣ್ಣಂಗೆ ಇನ್ನೊಂದು ಇಪ್ಪತ್ತು ವರ್ಷ ಸಾವಿರ್ತಾ, ಅವ್ರಿಗೆ ಪ್ರೀತಿ ಸಿಗ್ಲಿಲ್ಲ. ಅವ್ರು ಪ್ರೀತಿಸಿ ಅವ್ರು ಪ್ರೀತಿಸಿದ ಜನ ಬೇರೆ, ಅವ್ರು ಕೆಲಸ ಮಾಡಿದ ರೀತಿ ಬೇರೆ, ಅದೆಲ್ಲ ಇಲ್ಲ ಇವಾಗ. ನೀವು ಹುಡುಕಿದ್ರೆ ಸಿಗಲ್ಲ ನಿಮ್ಗೆ ಅದು. ಅದು ಭಾಳ ದೂರ ಹೊಂಟೋಗ್ಬಿಟ್ರು. ಅದು ಅವ್ರಿಗೆ ಮಾನಸಿಕವಾಗಿ ಒಂಥರ ಹೊರಗಡೆ ಕುಗ್ಗಿಸ್ತಾ ಇತ್ತು ಅವ್ರಿಗೆ. ದ್ವಾರಕೇಶಣ್ಣಂಗೆ ದ್ವಾರಕೇಶಣ್ಣ ಕುಗ್ಗಕ್ಕೆ ಕಾರಣ ಅದೇನೆ. ಇನ್ನೇನು ಫೈನಾನ್ಸಲ್ಲಿ ಆಳು ಮುಳು ಅದೆಲ್ಲ ಅಲ್ಲ ಅವ್ರಿಗೆ.
ನನ್ಗೆ ಏನು ಆಯ್ತೈತೆ, ಏನು ಮಾಡ್ತಾ ಇದೀವಿ, ಏನು ಆಯ್ತೈತೆ, ಇಲ್ಲಿ ಏನು ನಡೀತೈತೆ ಅನ್ನೋದು ಅವ್ರಿಗೆ ಮಾನಸಿಕವಾಗಿ ಅದು ಅವ್ರಿಗೆ ಅವ್ರನ್ನ ಕುಗ್ಗಿಸ್ಬಿಡ್ತು. ಇಲ್ಲ ದ್ವಾರಕೀಶ್ ಅಣ್ಣಂಗೆ ಇಷ್ಟು ಜಲ್ದಿ ನಮ್ಮನ್ನ ನಾವು ಅವ್ರನ್ನ ನಾವು ಅವ್ರನ್ನ ಕಳ್ಕೊತೀವಿ ಅನ್ನೋದು ಇರ್ತಾ ಇರಲಿಲ್ಲ. ಇನ್ನೊಂದು ಅವ್ರಿಗೆ ಇನ್ನೊಂದು ಇಪ್ಪತ್ತು ವರ್ಷಕ್ಕೇನು ನಮಗೆ ಮೋಸ ಆಯ್ತಾ ಇರಲಿಲ್ಲ. ಇನ್ನೊಂದು ಒಂದು ಇಪ್ಪತ್ತು ವರ್ಷ ದ್ವಾರಕೀಶ್ ಅಣ್ಣ ಜೊತೆಲಿ ಇರೋರು. ಇನ್ನೂ ನಾವು ಇಪ್ಪತ್ತು ವರ್ಷದಲ್ಲಿ ನಾವು ಇನ್ನೂ ಸಾಕಷ್ಟು ಸಾಕಷ್ಟು ಇವತ್ತು ಏನು ನಿಮಗೆ ಆ ಟೆಕ್ನಾಲಜಿಗಿಂತ ಇವತ್ತು ಏನು ಟೆಕ್ನಾಲಜಿ ಇದೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸಿನಿಮಾ ಮಾಡೋರು ಅಂತ ಹೇಳೋಕ್ಕೆ ನಿಮ್ಮ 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 ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.